ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ವಿಜ್ಞಾನ ಸಂಶೋಧನೆಗಳ ಪ್ರಕಾರ ರೇಷ್ಮೆ ಬಟ್ಟೆ ನೈಸರ್ಗಿಕವಾದ ಆಂಟಿ ಫಂಗಲ್ ಗುಣಲಕ್ಷಣವನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನದು ಹೇಳ್ತೀನಿ ಬನ್ನಿ. ಇದಕ್ಕಿಂತ ಮುಂಚೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಬಂದು
ಪ್ರೀತಿಯಿಂದ ಸಾಂಪ್ರದಾಯಿಕವಾಗಿ ಹೆಣೆಯಲ್ಪಟ್ಟ ನಮ್ಮ ಸಂಸ್ಕೃತಿಯ ಸಂಕೇತ ಸೀರೆ. ಉನ್ನತ ಮಟ್ಟದ ರೇಷ್ಮೆಯಿಂದ ತಯಾರಿಸಿದ ರೇಷ್ಮೆ ಸೀರೆಗಳಿಗಾಗಿ ಭೇಟಿ ಕೊಡಿ Dhaarini silks and sarees, Basavanagudi, Bengaluru.
ಸ್ನೇಹಿತರೆ, ರಾತ್ರಿಯ ಸಮಯದಲ್ಲಿ ಧರಿಸಿಕೊಳ್ಳುವ ಬಟ್ಟೆಗಳ ಆಯ್ಕೆಯಲ್ಲಿ ರೇಷ್ಮೆ ಬಟ್ಟೆ ಮುಂಚೂಣಿಯಲ್ಲಿರಬೇಕು. ಯಾಕಂದರೆ ತುಂಬ ಮೃದುವಾದ ಅನುಭವ ನಿಮ್ಮದಾಗುವುದರಿಂದ ತುಂಬ ಆರಾಮದಾಯಕ ನಿದ್ರೆಯ ಜೊತೆ ಈ ಮಹಿಳೆಯರಲ್ಲಿ ಉಂಟಾಗುವ ಫಂಗಲ್ ಸೋಂಕುಗಳು ರೇಷ್ಮೆ ಬಟ್ಟೆಯಿಂದ ದೂರವಾಗುತ್ತೆ ಎಂದು ಆರೋಗ್ಯ ತಜ್ಞರು ಹೇಳುತ್ತಾರೆ. ಮಹಿಳೆಯರು ಧರಿಸುವ ಕಾಟನ್ ಒಳ ಉಡುಪುಗಳಿಂದ ತಮ್ಮ ಯೋನಿ ಪ್ರದೇಶದ ಭಾಗದಲ್ಲಿ ಫಂಗಲ್ ಸೋಂಕಿನಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳ ಸಂಭವ ಹೆಚ್ಚಿರುತ್ತೆ. ಆದರೆ ರೇಷ್ಮೆ ಬಟ್ಟೆಯಲ್ಲಿ ಹಾಗಾಗಲ್ಲ. ಈ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಸಂಶೋಧಕರೇನಿದಾರಲ್ಲ, ಅವರು ಕೆಲವು ಮಹಿಳೆಯರನ್ನ 6 ತಿಂಗಳ ಕಾಲ ಈ ವಿಚಾರವಾಗಿ ಸಂಶೋಧನೆಗೆ ಒಳಪಡಿಸಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಸ್ನೇಹಿತರೆ, ಗೊತ್ತಾಯ್ತಲ್ಲ ರೇಷ್ಮೆ ಉಡುಪುಗಳ ಒಂದು ಇಂಪಾರ್ಟೆನ್ಸ್ ಏನು ಅಂತ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.